ಹಾಯ್ ಹಲೋ ನಮಸ್ಕಾರ, welcome back to Chinnu Chukki YouTube channel. ಇದು ನೋಡ್ರಿ ಚುಕ್ಕಿ ಬರ್ತಡೇ ದಿನದ ವ್ಲಾಗ್. ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ವಿಡಿಯೋ ಸ್ವಲ್ಪ ಲೇಟ್ ಆಗ್ಬೋದು ರೀ ಬರಾಕ. ಎಡಿಟ್ ಮಾಡಿಟ್ರೂ ವಿಡಿಯೋ ಅಪ್ಲೋಡ್ ಮಾಡೋಕೆ ಆಗವಲ್ದ, ಯಾಕಂತ ಹೇಳಿದ್ರೆ ನೆಟ್ವರ್ಕ್ ಭಾಳ ಸ್ಲೋ ಐತಿ. ಗುಡ್ಡ ಜಾತ್ರೆ ಇರೋದ್ರಿಂದ ಬೇರೆ ಬೇರೆ ಕಡೆಯಿಂದ ಜನ ಬರ್ತಿರ್ತಾರೆ, ಹೋಗ್ತಿರ್ತಾರೆ. ಹಾಗಾಗಿ ಈ ಭಾರತ್ ಹುಣ್ಣಿಮೆ ಫುಲ್ ಒಂದು ತಿಂಗಳು ಮುಗಿಯೋ ತನಕ ಹಿಂಗೆ ರೀ. ಬನದ ಹುಣ್ಣಿಮೆ ಮತ್ತು ಭಾರತ್ ಹುಣ್ಣಿಮೆ ಎರಡು ತಿಂಗಳೂ ಇದೇ ರೀತಿ ನೆಟ್ವರ್ಕ್ ಪ್ರಾಬ್ಲಮ್ ಇರ್ತೈತಿ. ಮತ್ತು ನೋಡ್ರಿ, ಚುಕ್ಕಿದ ಬರ್ತಡೇ ಇತ್ತು ಅವತ್ತು. ಚುಕ್ಕಿ ಅವ್ರ ಪಪ್ಪನ ಜೋಡಿ ಗುಡಿಗೆ ಹೋಗಿದ್ಲ.
ರಾಜ ಸುಂದರಂ ರಾಗ ತಾಳ ನಾಟ್ಯ ರಾಜ ಸುಂದರಂ.
ವಿಡಿಯೋ ಸುಮಾರು ಸುಮಾರು ಮಾಡ್ಬಾ, ವಿಡಿಯೋ ಮಾಡ್ಕಡೆ.
ಹಾಂ, ಮಾಡ.
ನಿನ್ನ ಫೋನ್ ತಾಯಿ.
ಮಾಡ.
ನನ್ನ ಫೋನ್ ಕ್ಯಾಮ್ರಾ ಚಲೋ ಇಲ್ಲ.
ರಾಗ ತಾಳ ನಾಟ್ಯಂ ರಾಜ ಸುಂದರಂ.
ಅಲ್ಲ, ಅವ್ರು ಅವ್ರ ವಿಡಿಯೋ ಮಾಡಿಕೊಡು.
ಏನ್ ಸರಿ ಹಂಗ?
ಬೇರೆ ಥರ ಮಾಡು ಮತ್ತೆ.
ರಾಗ ತಾಳ ನಾಟ್ಯ.
ಹಂಗ ಬೇರೆ ಬೇರೆ ಮಾಡ, ಹಂಗೆ ನಿಂದ್ರ ಬೇಡ.
ಚಿನ್ನಿಗೆ ಕರೆಕ್ಟ್ ಹಂಗೆ ಲಿರಿಕ್ಸ್ ಗೊತ್ತಿಲ್ಲ ರೀ, ಆದರೂ ಏನೋ ಹೇಳಿ ಹೇಳಿ ಟ್ರೈ ಮಾಡಿ ಡ್ಯಾನ್ಸ್ ಮಾಡಾಕತ್ತಿದ್ಲ. ಮತ್ತು ಚುಕ್ಕಿನೂ ನಾವೆಲ್ಲರೂ ರೆಡಿ ಆಗೋತನ ಚಿನ್ನಿ ಚುಕ್ಕಿ ಇಬ್ಬರು ಸೇರಿ ಡೆಕೋರೇಷನ್ ಮಾಡ್ದಲ್ಲೇ ಡ್ಯಾನ್ಸ್ ಮಾಡಾತಿದ್ರು. ನೋಡ್ರಿ ಹೆಂಗೆ ಹೆಂಗೆ ಮಾಡಾತ್ತಾರ ಅಂತೇಳಿ. ಇಕ್ಕಿದಂತೂ ಏನು ಸ್ಟೆಪ್ ಏನೋ ಪೂರಾ ಬರಂಗಿಲ್ಲ ರೀ, ಬರೀ ಇದೊಂದು ಕಲ್ತಾಳ, ಇದಷ್ಟು ಮಾಡ್ತಾಳೆ. ಬರ್ರಿ ಮುಂದೆ ಬರ್ತಡೇ ಒಳಗೆ ಏನೇನು ಮಾಡ್ತೀವಿ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ.
ಚಿನ್ನಿ ತಾಟಿ ಕೊಡೋದ ಕುಣಿಯಾಕತ್ತಿಲ್ಲ, ಕೈ ಮಾಡಿ ನೀತಿ.
ಮಾಡ.
ಮ್ಯಾಲ್ಗೆ ಎಟ್ಟು ಕುಣಿಯೋದು ಬಿಡೋಣ.
ಹಾಂ ಹಾಂ.
ಏ, ಆಗ ಕುಣಿಯ ನೀನು ಹುಳ ಕತ್ತಿ ಮುಂದಕ್ಕೆ ಸರಿ.
ರಕ್ಷಿತ ಇದ್ದಂಗ ನೋಡಿ. ಹಿಂಗ.
ಮಾಡ ಚುಕ್ಕಿ.
ನೀನು ಮಾಡ್ತಿಕ್ಕಿ ಮಾಡ. ಹಾ, ಮಾಡ. ಲಘು ಲಘು ಲಘು. ಅದನ್ನ ನೋಡ್ಕೊತ ನಿಂತ್ಬಿಟ್ಟ.
ಹಂಗಲ್ಲ.
ಇಷ್ಟು ಲೇ ಲೇಟ್ ಆದ್ರೂ ಆ ವಿಡಿಯೋ ಅಪ್ಲೋಡ್ ಮಾಡೋಕೆ ಏನಂದ್ರೆ ರೀ, ಆಕಿ ಬರ್ತಡೇ ನಾವು ಹೆಂಗೆಲ್ಲ ಮಾಡಿದ್ವಿ ಅಂಥೇಳಿ ಒಂದು ಮೆಮೊರಿ ಇರ್ತೈತೆ ರೀ. ಸಣ್ಣವರಿದ್ದಾಗ ಅವರೆಲ್ಲ ಹೆಂಗೆ ಹೆಂಗೆ ಮಾಡಿದ್ರು ಅಂಥೇಳಿ ಮುಂದೆ ನೋಡಕ್ಕೆ ಬರ್ತೈತಲ್ಲ, ಹಾಗಾಗಿ ಇರಲಿ ಅಂಥೇಳಿ ನಾನು ಲೇಟ್ ಆದ್ರೂ ಶೇರ್ ಮಾಡಾತೀನಿ. ಚುಕ್ಕಿ ನೋಡ್ರಿ ಹೆಂಗೆಲ್ಲ ಡ್ಯಾನ್ಸ್ ಬೇರೆ ಬೇರೆ ಸ್ಟೆಪ್ ಅನ್ನಕ್ಕೆ ಬರಂಗಿಲ್ಲ ರೀ, ಬ್ಯಾಬೆ ಬ್ಯಾಬೆ ಅಂತಾಳೆ. ಹಂಗೆ ಏನೇನೋ ಟ್ರೈ ಮಾಡಾತಿದ್ರು. ತಾವ ಹಾಡು ಫೋನ್ಯಾಗ ಹಚ್ಚಿದ್ರೆ ಮತ್ತು ಹಾಡು ಹಚ್ಲಾರ್ದು ತಾವ ಹಾಡು ಹೇಳಿ ಹೇಳಿ ಮಾಡಾಕತ್ತಿದ್ರು. ಬರ್ತಡೇ ಅಂದ್ರೆ ನಾವೇನು ಬರ್ತಡೇ ಜೋರು ಮಾಡಾತಿಲ್ಲ ರೀ, ಮನೆ ಪೂರ್ತಕಷ್ಟು ಮನ್ಯಾನ ಮಂದಿ ಅಷ್ಟೇ ಮಾಡಾತ್ತೀವಿ.
ಸಗಡು.
ಹಾಗಾಗಿ ಸಿಂಪಲ್ಲಾಗಿ ನಮ್ಮ ಬರ್ತಡೇ
ಹ್ಞೂ.
ಹಾ
ಮುಗಿಸ್ತೇವೆ ರೀ. ಒಂದನೇ ವರ್ಷದಷ್ಟು ಸ್ವಲ್ಪ ಜೋರು ಮಾಡಿದ್ವಿ, ಮತ್ತು ಎರಡನೇ ವರ್ಷದಿಂದ
ಹಾ, ಮಾಡ್ ಲಘು.
ಮಾಡ.
ಏನೂ ಮಾಡಾತಿಲ್ಲ, ಸುಮ್ಮನೆ ಹಂಗೆ ಸಿಂಪಲ್ಲಾಗಿ.
ಹಿಂಗ್ ಮಾಡಿ ಹಿಂಗ.
ಎಲ್ಲಿ ಸೋಮ್ಯರ?
ಆಮೇಲೆ ಕಬ್ಬಿನ ಗದ್ದಲ ಒಂದು ಇತ್ತು ರೀ ನಮ್ಮದು ಈ ಸರಿ,
ಹಾಡ್ಬೇಡ, ಹಾಡ್ಬೇಡ.
ಸುಮ್ ಮಾಡು.
ಹಾಗಾಗಿ ಆಕಿ ಬರ್ತಡೇಕೇನು ಅಷ್ಟು ನಮಗೆ ಟೈಮ್ ಕೊಡೋಕ್ಕಾಗಲಿಲ್ಲ.
ಹಿಂಗ್ ಮಾಡು.
ನೀನೇ ಕುಯ್ಲು ಮುದ್ದಾದ ಲೇಡಿ ಡಾನು ನೀನೇ ಬ್ಯೂಟಿ.
ಹಾಂ, ಆ ಲೈಟ್ ಚಾಲು ಮಾಡು ದೊಡ್ಡ. ಹಾಂ, ಬಟನ್ ನೋಡಿ.
ಚೀನಿ ಮಾಡ ಚಿಕ್ಕಿ. ಚಿಕ್ಕಿ ಹಿಂಗ್ ಮಾಡಿ. ಏ ಚಿಕ್ಕಿ, ಚಿಕ್ಕಿ ಹಿಂಗ್ ತೋರ್ಸ್ಲಿ ಹಿಂಗ್.
ಚುಕ್ಕೆ
ದೇವರೇ
ಚುಕ್ಕೆ
ಹಾ, ತೋರ್ಸಕ್ಕಿ ಹಿಂಗ್ ಮಾಡಿ ಮಾಡಿ.
ದೇವರೇ
ತಳ ಬಾಗ್ ಅಂತ ಬಾಗ್ ಬಾಗ್.
ಚಿನ್ನಿ
ಬೆಂಗಲ್ ಬಗರಿ ಬಗರಿ ಬರಿ.
ಹಿಂಗ್ ನೋಡಿ.
ಚಿನ್ನಿ
ನೀನೇ
ಹಿಂಗ್ ಮಾಡ್ದ.
ಮುದ್ದಾದ ಲೇಡಿ ಡಾನು
ಹ್ಞೂ, ಇಲ್ಲ ನೋಡ, ಚುಕ್ಕಿ ಮಾಡ.
ಏ ಚಿಕ್ಕಿ ಅಣ್ಣ ಡ್ಯಾನ್ಸ್ ಮಾಡ.
ಚುಕ್ಕೆ
ಆಕಿ ಮುಂದೆ ಬರಬಾರ್ದು, ನೀ ಸೈಡ್ ಸರಿ.
ಮುಂದೆ ಬರ್ಬೇಡ್ಲಿ ಚುಕ್ಕೆ.
ಹಿಂಗ್ ತೋರ್ಸ್ಲಿ ಹಿಂಗ್.
ಮಾಡವಲ್ಲ ತಾ ಮಾಡ್ದ.
ಹಿಂಗ್ ಮಾಡಿ.
ಚುಕ್ಕಿದ್ರಿ ಇದು ಎರಡನೇ ವರ್ಷದ ಬರ್ತಡೇ ರೀ. ಎರಡು ವರ್ಷ ಮುಗಿದ ಚುಕ್ಕಿಗೆ ಮೂರನೇ ವರ್ಷ ಸ್ಟಾರ್ಟ್ ಆತ. ಹೆಂಗೆ ದಿನ ಕಳೆದ್ವು ಅಂತ ಹೇಳಿ ಗೊತ್ತಾಗಲಿಲ್ಲ. ಮತ್ತು ಚುಕ್ಕಿ ಇದೇನು ಹಾಕ್ಕೊಂಡಾಳಲ್ರಿ ಫ್ರಾಕ ಇದು ನಮ್ಮ ಮಾಮಿಯರೊಬ್ರು ಕೊಟ್ಟಿದ್ರಿ. ಅಂದ್ರೆ ನಮ್ಮ ಅತ್ತೆಯವ್ರ ನೆಗೆಣ್ಣಿ ಮೊನ್ನೆ ನಮ್ಮ ಅತ್ತೆ ನಮ್ಮ ಕಾಕನ ಮಗನ ಮದ್ವೆಗೆ ಬಂದಾಗ ಕೊಟ್ಟು ಹೋಗಿದ್ರು. ಅವ್ರು ಕೊಟ್ಟಾರ ನಿನ್ನ ಮಗಳಿಗೆ ಅಂತ ಹೇಳಿ. ಹಾಗಾಗಿ ಅದೇ ಡ್ರೆಸ್ ಹಾಕಿದ್ದಿಲ್ಲ, ಹಾಗಾಗಿ ಇವತ್ತು ಅದನ್ನು ಹಾಕಿದ್ವಿ. ಮತ್ತು ನಮಗೆ ಡ್ರೆಸ್ ತರಕ್ಕೆ ಹೋಗಕ್ಕೆ ಟೈಮು ಸಿಗಲಿಲ್ಲ ರೀ, ಹಾಗಾಗಿ ಹಾಕ್ಲಾರ್ದಿದ್ವಲ್ಲ, ಹಾಗಾಗಿ ಅವನ್ನ ಹಾಕ್ಬಿಟ್ವಿ. ಮತ್ತು ಬೆಳಗ್ಗೆನೂ ಒಂದು ಹಾಕ್ಕೊಂಡಿದ್ಲಲ್ರಿ, ಅದು ನಮ್ಮ ಅಣ್ಣಾರೊಬ್ರು ಮೊನ್ನೆ ಬಂದಿದ್ರು, ಅವ್ರು ಕೊಟ್ಟೋಗಿದ್ರು. ಆಕಿ ಬರ್ತಡೇ ಎರಡು ದಿನ ಐತೆ ಅಂದಾಗ ಬಂದಿದ್ರು, ಹಾಗಾಗಿ ಅವ್ರು ಕೊಟ್ಟಿದ್ದು ಅದೊಂದು ಫ್ರಾ ಮಿಡಿ ಇತ್ತು. ಹಾಗಾಗಿ ಅದನ್ನು ಇದನ್ನು ಬೆಳಿಗ್ಗೆ ಒಂದು ಸಂಜೆಗೆ ಒಂದು ಅವತ್ತು ಅದ ಡ್ರೆಸ್ಸ ಹಾಕಿದ್ವಿ ರೀ.
ಚುಕ್ಕೆ
ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಬೆಳಕಿಲ್ಲ
ಚಿನ್ನಿ
ಹಿಂದಕ್ಕೆ ಸರಿ, ಕಾತ್ಲು ಬರ್ತದೆ.
ಇಲ್ಲಿ. ಕತ್ಲಾಗ ಮಾಡಕ್ ಬರ್ತೈತಿ ಬರೀ. ನಕ್ಕಾರ ಗತೆ ಮಾಡ.
ಚಿನ್ನಿ ನಾನು ನೋಡಿ ಸ್ಟೆಪ್.
ಬಾ.
ಬಾ.
ಆ
ಬರ್ರಿ
ಬಾ.
ಬರ್ರಿ.
ಇನ್ನ ನಡ್ದಿಲ್ಲ ಅವ್ರ ಹಂಗ ಡ್ಯಾನ್ಸ್
ಸುಮ್ಮನೆ ಬರಾಕತ್ತೀವ ಒದ್ರದ್ ಬೇಕೇನ್ ನಿಮಗ್ ನಿಮ್ಮ ಮೊಮ್ಮಕ್ಕಳು ಬರಾಕ.
ಡ್ಯಾನ್ಸ್ ನಡ್ದೈತಿ ಇನ್ನ.
ಏ ಚುಕ್ಕಿ ಹೋಗಿ ಡ್ಯಾನ್ಸ್ ಮಾಡಮ್ಮಿ ಹೋಗ.
ಮುಗಿಲಂತ ಡ್ಯಾನ್ಸ್ ಮಾಡ್ಕೊಂಡ್ ಕುಂತಾರ.
ಡ್ಯಾನ್ಸ್ ಮಾಡು
ಹಿಂದಕ್ಕೆ ಸರಿ. ಹಾಂ, ಮಾಡು, ನೀನು ಮಾಡು ಮಾಡ.
ಚುಕ್ಕಿ.
ಏ ಸರಿ ನೀ ನೆಟ್ ಈ ಕಡೆ ಸರಿ ಹಾಕಿನ ಬಿಡಿ ಜಾಗ ಹಾಕಿ ಗಟ್ಟ.
ಚಿನ್ನಿ ಮಾಡ್ ಚುಕ್ಕಿ. ಅದ ಸರಿ ನೀ.
ಚಂದ ಹೊಳ್ಯಾಡ್ಸ, ನೀನ್ ಹೆಂಗ್ ಮಾಡತ್ತಿದ್ದೆ ಹಂಗ.
ಚುಕ್ಕಿ
ಹಾ, ಸುಬ್ಬಿ ಗತೆ ಮಾಡ. ಹಾ, ಮಾಡು ಮಾಡು. ಅಕ್ಕ ಗತೆ ಮಾಡಿ.
ಏ ನೀ ಆಕಿನಂತ ಜಾಗ ಬಿಡಾಕಿ ಗಟ್ಟ. ಏಯ್ ಏಯ್, ಜಾಗ ಬಿಡಾಕಿ ಗಟ್ಟ.
ಚುಕ್ಕಿ ಚುಕ್ಕಿ
ಅಕ್ಕಿ ಅಂತ ನೋಡಿಕ್ಕಿದೆಲ್ಲ ಮೊದ್ಲ ಈಕಿ ಸುಬ್ಬಿ ಕುಣಿಯಾಕ.
ನೀ ಮಸ್ತ್ ಮಾಡಿದಕ್ಕೆ ಫ್ರಾಕ್ ಕಿತ್ತ ಫ್ರಾಕ್ ಕಾಣವಲ್ಲದ ನೀನೇ ಚೆನ್ನಾಗಿತ್ತದ.
ಹಾಗಾರ್ಕ ಮಾಡ. ಹಿಂದಕ್ಕೆ ಸರಿ, ಮುಂದೆ ಬರಬೇಡ, ಕಾತ್ಲು ಬರ್ತದೆ.
ಹಿಂದಕ್ಕ ಸರಿ, ಮುಂದಕ್ಕೆ ಎದಕ್ ಬರ್ತಿ? ಕತ್ಲೈತಿ.
ಅಮ್ಮ.
ಕುಂದ್ರ ಯಾಕೆ? ಹಾ, ಶಾಂತವ ಎಲ್ಲ
ಸೀರೆ ಉಡ್ತಾಳ, ಏನ್ ಮಾಡ್ತಾಳ? ಮತ್ತ ಸಸಿ ಬರ್ತಡೆ ಆದ್ರ ಊಟ ಅದಕ್ಕೆ ಮತ್ತೆ ಯಾಕೆ
ಡ್ಯಾನ್ಸ್ ಮಾಡಕ್.
ಚುಕ್ಕಿ ಬರ್ತಡೇಕ್ನು ಡಬಲ್ ಡಬಲ್ ಕೇಕ್ ಕಟಿಂಗ್ ಆತ್ರಿ. ಯಾಕಂತ ಹೇಳಿದ್ರೆ ಅವ್ರ ಪಪ್ಪ ಒಂದು ತಂದಿದ್ರು ಮತ್ತು ಅವ್ರ ಕಾಕಾಗಳು ಒಂದು ತಂದಿದ್ರು. ಅವ್ರ ಕಾಕ ತಂದಿದ್ರಲ್ಲ, ಅವ್ರಿಗೆ ಹಿಂಗೆ ಕ್ರೂಸರ್
ಚುಕ್ಕಿ.
ನೀ ಹೇಳಿ ಒಂದ್ ಎರಡು ನಿಮಿಷ.
ಮ್ಯಾಗ ಕುಂದಿರ್ಸಿ ಹೊರಗೆ ಮಾಡೋ ಆಸೆ ಇತ್ತು.
ಬಾ.
ಹಾಗಾಗಿ ಅವ್ರು ಹೊರಗೆ ಕ್ರೂಸರ್ ಮ್ಯಾಗ ಕುಂದಿರ್ಸಿ ಮಾಡಿದ್ರಕಿ
ಒಂದ್ ಎರಡು ನಿಮಿಷ.
ನೀ ನಡ ಕುಂದ್ರ.
ಬರ್ತಡೇನ. ಮತ್ತು
ಇಲ್ಲ.
ಚುಕ್ಕಿ
ನಾವು ತಂದಿದ್ದು ನಾವು ಒಳಗೆ ಕಟ್ ಮಾಡಿಸಿದ್ವಿ.
ಇಲ್ಲಿ ನಿಂದ್ರ, ಇಲ್ಲೇ.
ಏ ಕೇಕ್
ನೀನೇ ಕಟ್
ಹಾಂ, ಬಾ, ಈ ಕಡೆ ಬಾ.
ಮಾಮ ಇದ ಸರ್ಸಕಿ.
ಆತ ಸರ್.
ಹಾಂ, ಇಲ್ಲಿ ಬಾ, ನನ್ನ ಕಡೆ ಬಾ. ನಾ ಇಲ್ಲಿ ಇರ್ತೇನೆ ಬಾ. ಹಾಂ, ನಾ ಇಲ್ಲಿ ಇರ್ತೇನೆ ಬಾ.
ನೀನ್ ಇಳ್ಸಲಲ್ಲ.
ಹಾಂ, ಕುಂದ್ರಲ್ಲೇ. ಹಾಂ, ಕುಂದ್ರಲ್ಲೇ.
ಸರಿ ಬಾ ಇಲ್ಲಿ.
ಚಂದ ಕೊಂಡ್ರಿ.
ಹ್ಞೂ, ಕುಂದ್ರಲ್ಲೇ.
ಹತ್ತುತ್ತೀವಲ್ಲ ವಾಪಸ್ ಇಲ್ಲಿ.
ಹಾಂ, ಅಲ್ಲೇ ಕುಂದ್ರ.
ಆ ಅಲ್ಲ ಹಾಕೊಂಡಲ್ಲ.
ಥಂಡಿ ಒಳಗೆ ಬರ್ತಡೇ ಮಾಡತ್ತಾರಂತೇಳಿ.
ಹಾಂ,
ಹಾಗೂ
ಏ ಬರ್ರಿ ಈ ಕಡೆ, ಈಚೆ ಕಡೆ ಬರ್ರಿ.
ಇಲ್ಲ.
ಏ ಬರ್ರಿ.
ಮುಂದೆ ಬರ್ರಿ.
ಚುಕ್ಕಿ ಬರ್ಡೇ.
ಆ ಸ್ಪ್ರೇ ಐತಿ, ಇದನ್ನ ಹಚ್ಚತ್ನ್ಯಾಗ ಹೊಡಿಬೇಡ್ರಿ.
ಸ್ಪ್ರೇ ಒಂದ್ ಐತನ.
ಅಲ್ಲ, ಇದನ್ನ ಹಚ್ಚತ್ನ್ಯಾಗ ಹೊಡಿಬೇಡ್ರಿ. ಇದ್ರಾಗ ಇದು ಇರ್ತೈತಿ.
ಕೇಕ್ ಕಟ್ ಮಾಡ್ತಾರ.
ಗಾಡ ಗಾಡ
ಮಾಡ ಫೋಟೋ ತೆಗಿ.
ಆಡು ಗಾಳ ಹಚ್ಚು ಗಾಳ ಹಾಕು.
ಸುದ್ದಿ ಕೈ ಮಾಡ್ತಾನ ಹಂಗ ಮಾಡ್ಯಾಳ ನಿನ್ನೆ, ಮಸ್ತ್ ಮಾಡ್ಯಾಳ ಡ್ಯಾನ್ಸ್.
ಗಾಡ ಮಾಡ್ಲೆ.
ಬಂದ್ ಮಾಡ.
ಒಂದು ಈಟ ಮುಂದುವರ್ಸ, ಒಂದು ಹತ್ತು ಸೆಕೆಂಡ್ ಮುಂದೆ
ಅಲ್ಲಿ ಕೈ ಹಿಡ್ಕೊ.
ಆಯಿ ಕರಿ, ಆಯಿ ಕರಿ.
ಹಚ್ಚ.
ಆಯಿ ಕರಿ. ಕ್ಯಾಪ್ ಹಾಕೋದ ಈ ಕಡೆ ಬಾ ಕಾಣ್ತಿ.
ಮಾಡ್ಲೆ.
ಹಾಂ,
ಅಲ್ಲಿ ಉರಿ ಹತ್ತಿತ್ತು ಹೊಡಿ.
ಇಲ್ಲ ನೋಡ್.
ಈ ಕಡೆ ಇದು ಹೊಡಿ. ಕೇಕ್ ಮೇಲೆ.
ಕಟ್ ಮಾಡ, ಕಟ್ ಮಾಡ,
ಅಲ್ಲಿ ನೋಡ್ರಿ. ಕಟ್ ಮಾಡ.
ಮಾಡಿ ಮಾಡಿ ಮಾಡು. ಆಂಟಿ,
ಹ್ಯಾಪಿ ಬರ್ತ್ಡೇ.
ಅಲ್ಲಿ ನೋಡು.
ತಡ್ರಿ, ಯಾಕೋ ಕ್ಲಿಯರ್ ಬರವಲ್ ತಡಿದ್ರ,
ಬಾಯ್
ಹಾ,
ಕ್ಲಿಯರ್ ಇಲ್ಲ ಅಂದೆ.
ಅಲ್ಲಿ ಅದನ್ನ ತಗೋ, ಹಿಡ್ಕೋ.
ಆಕಿನ ಒಳಗೆ ಕುಂದ್ಕೊಂತ ಒಳಗೆ ಒಳಗೆ ಹೋಗಿ ಮಾಡು ನೀವು.
ಚುಕ್ಕಿ ಫೋನ್ ನೋಡ, ಫೋನ್ ಫೋನ್ ನೋಡ ಅಲ್ಲಿ ನೋಡಲ್ಲಿ.
ಮುಂದ್ ಒಳಗೆ
ಇಲ್ಲ ನೋಡ, ಇಲ್ಲ ಫೋಟೋ ನಾನು ನೋಡಿ.
ಇಲ್ಲ ನೋಡಿ, ನಂಗ್ ಕಡೆ
ಆಮೇಲೆ ತಿನ್ನುವಂತೆ ಮುಂದ್ ನೋಡ.
ಚುಕ್ಕಿ, ಏ ಚುಕ್ಕಿ, ಇಲ್ಲ ನೋಡ. ಹಾ, ಇಲ್ಲ, ಹಾ ಹಾ,
ತಗದೇನ್.
ತಿನ್ನ ತಿನ್ನ. ಹಾ, ತಿನ್ನ ಇಲ್ಲಿ ತಿನ್ನ. ತೊಗೊಂಬಿಟ್ಟು ತೆಳಗಾಕಿ ನಿನ್ನ. ಅಲ್ಲಿ ಒಳಗೆ ಮಾಡೋಣ. ಏ, ಒಳಗೆ ಮಾಡೋಣ ಒಳಗ.
ಒಂದು ಗ್ರೂಪ್ ಫೋಟೋ ಹೊಡಸ್ಬಿಡ್ಲೆ.
ಹಾ, ಹ್ಮ್ ಹ್ಮ್ ನಿಂದ್ರ.
ಎಲ್ಲಾರು ನಿಂದ್ರಿ ಅಲ್ಲೇ.
ಬಾಯ್.
ಇಲ್ಲ, ಅಲ್ಲಿ ನೋಡು, ಮುಂದೆ ನೋಡು, ಮುಂದೆ.
Happy birthday to you, Chaitanya.
Happy
Happy birthday.
ಇರ್ತಾ ನೋಡಿ ಇಲ್ಲಿ, ಈ ಕಡೆ ನೋಡಿ, ಈ ಕಡೆ. ಕಟ್ ಮಾಡೇನ.
ಕಟ್ ಮಾಡ ಮಾಡ್. ಅಲ್ಲಿ ಇನ್ನೊಂದು ದಿಪ್ಪ ಅಂದಿತ್ತಲ್ಲ, ದಿಪ್ಪ ಅಂದ್ ಕೊಡ್ ನಿಲ್ಲಿದ ಅಲ್ಲಿ ಮಾಡ್ದ.
ಚಾಕುನ.
ನಮ್ಮ ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್.